ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮರಾಮ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲ ಪಕ್ಷ, ತದಿಗೆ, ಮಘೆ ನಕ್ಷತ್ರ, ದಿನಾಂಕ 27/7/2025 ಭಾನುವಾರ. ಮುಖ್ಯಾಂಶಗಳು: ತಾಲೂಕಿನಲ್ಲಿ ಗಾಳಿ ಮಳೆ, ತುಂಗಾ ನದಿಯಲ್ಲಿ ಪ್ರವಾಹ, ಕಾರ್ಗಿಲ್ ವಿಜಯ ದಿವಸ್ ಆಚರಣೆ. ಸುದ್ದಿಯ ವಿವರ. ತಾಲೂಕಿನಾದ್ಯಂತ ಮುಂಗಾರು ಮಳೆ ಮತ್ತು ಬಿರುಸಾದ ಗಾಳಿ ಬೀಸುತ್ತಿದ್ದು, ತುಂಗಾ ನದಿಯಲ್ಲಿ ಈ ವರ್ಷದ ಮೊದಲ ಪ್ರವಾಹ ಉಂಟಾಗಿದೆ. ಶುಕ್ರವಾರ ರಾತ್ರಿಯಿಂದಲೇ ಬಿರುಸುಗೊಂಡ ಮಳೆಗಾಳಿಯಿಂದ ಸಾಮಾನ್ಯ ಜನಜೀವನ ಅಸ್ತವ್ಯಸ್ತವಾಗಿದ್ದು, ಕಾಡು ಮರ ಹಲವೆಡೆ ಉರುಳಿ ಬಿದ್ದಿದೆ. ರಾತ್ರಿಯಿಂದ ಏರತೊಡಗಿದ್ದ ತುಂಗಾ ನದಿಯ ನೀರು ಬೈಪಾಸ್ ರಸ್ತೆ, ಗಾಂಧಿ ಮೈದಾನ, ಗುರುನಿವಾಸಕ್ಕೆ ತೆರಳುವ ದಾರಿ, ವಿದ್ಯಾರಣ್ಯಪುರ ಸಂಪರ್ಕಿಸುವ ರಸ್ತೆ ಪ್ರವಾಹದ ನೀರಿನಿಂದ ಆವೃತವಾಗಿತ್ತು. ಪಟ್ಟಣದ ಬೈಪಾಸ್ ರಸ್ತೆ ಜಲಾವೃತವಾಗಿದ್ದರಿಂದ ಬೈಪಾಸ್ ರಸ್ತೆಯಲ್ಲಿ ಸಂಚಾರ ಸ್ಥಗಿತಗೊಂಡು ಪಟ್ಟಣದಲ್ಲಿ ದ್ವಿಮುಖ ಸಂಚಾರದಿಂದ ಹಲವಾರು ಬಾರಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಒಂದೇ ಸಮನೆ ಸುರಿಯುತ್ತಿರುವ ಮಳೆ ಮತ್ತು ಗಾಳಿಗೆ ತಾಲೂಕಿನ ಹಲವೆಡೆ ಧರೆ ಕುಸಿತ, ಕಿರಕೋಡಿನಲ್ಲಿ ಮನೆ ಗೋಡೆ ಕುಸಿತ, ಶೆಟ್ಟಿಹಳ್ಳಿಯಲ್ಲಿ ಧರೆ ಕುಸಿತ, ಮರ ಬಿದ್ದು ವಿದ್ಯುತ್ ಸಂಪರ್ಕ ಕಡಿತದ ಬಗ್ಗೆ ವರದಿಯಾಗಿದೆ. ಶೆಟ್ಟಿಹಳ್ಳಿ ನಾಗೇಂದ್ರರವರ ಮನೆಯ ಪಕ್ಕದಲ್ಲಿ ಧರೆ ಕುಸಿಯುತ್ತಿದ್ದು, ಅಪಾರ ಪ್ರಮಾಣದ ಮಣ್ಣು ಕುಸಿಯುತ್ತಿದೆ. ಕಿರಕೋಡು ಸಂಪತ್ರವರ ಮನೆಯ ಗೋಡೆ ಕುಸಿದು ಬಿದ್ದಿದೆ. ಕಾಮಲೆಗುಡ್ಡದಲ್ಲಿ ಅಕೇಶಿಯ ಮರ ಬಿದ್ದು ವಿದ್ಯುತ್ ಲೈನ್ ಹಾಗೂ ಕಂಬ ತುಂಡಾಗಿದೆ. ಕುಂಚೆಬೈಲು ಹಿಂಡ್ರವಳ್ಳಿಯಲ್ಲಿ ರಸ್ತೆಗೆ ಮರ ಬಿದ್ದು ಸಂಚಾರಕ್ಕೆ ಅಡಚಣೆಯಾಗಿತ್ತು. ಗಾಂಧಿ ಮೈದಾನದಲ್ಲಿರುವ ಅಂಗಡಿ, ಹೋಟೆಲ್ ಅನ್ನು ತೆರವು ಮಾಡಲಾಗಿದೆ. ಅತ್ಯಂತ ಕಠಿಣವಾದ ಸಂದರ್ಭದಲ್ಲಿ ದುರ್ಗಮ ಪ್ರದೇಶದಲ್ಲಿದ್ದರೂ ನಮ್ಮ ದೇಶದ ಯೋಧರು ದೇಶದ ಘನತೆಯನ್ನು ಕಾಪಾಡುವಲ್ಲಿ, ಶತ್ರು ರಾಷ್ಟ್ರದ ಯೋಧರನ್ನು ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾದರು ಎಂದು ಪೊಲೀಸ್ ಇಲಾಖೆ ಎಎಸ್ಐ ಡಾಕ್ಟರ್ ಮೋಹನ್ ರಾಜ್ ಹೇಳಿದರು. ಮೆಣಸೆಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರೋಟರಿ ಕ್ಲಬ್ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆ ಶನಿವಾರ ಏರ್ಪಡಿಸಿದ್ದ ಕಾರ್ಗಿಲ್ ವಿಜಯೋತ್ಸವ ದಿನಾಚರಣೆಯಲ್ಲಿ ಮಾತನಾಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ವಾಣಿಜ್ಯ ವಿಭಾಗದ ಮುಖ್ಯಸ್ಥೆ ಆಶಾಲತಾ, ಧೈರ್ಯ, ತ್ಯಾಗ ಮನೋಭಾವದ ನಮ್ಮ ಯೋಧರು ಕಾರ್ಗಿಲ್ನಲ್ಲಿ ದೇಶದ ರಕ್ಷಣೆಗಾಗಿ ಪಣತೊಟ್ಟು ಹೋರಾಡಿದರು. ನಾವೆಲ್ಲರೂ ಸುರಕ್ಷಿತವಾಗಿದ್ದೇವೆ ಎಂದರೆ ನಮ್ಮ ದೇಶದ ಯೋಧರ ಶ್ರಮದಿಂದ ಮಾತ್ರ ಸಾಧ್ಯವಾಗಿದೆ ಎಂದರು. ಉಪನ್ಯಾಸಕ ಚೇತನ್ ಕಾರ್ಗಿಲ್ ಯುದ್ಧದ ಸಾಕ್ಷ್ಯಚಿತ್ರ ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷ ಅಂಬಲಮನೆ ಸುಬ್ರಹ್ಮಣ್ಯ, ಕಾರ್ಯದರ್ಶಿ ಪ್ರಿಯದರ್ಶಿನಿ ಹೆಗ್ಡೆ, ಕಾಲೇಜು ಅಭಿವೃದ್ಧಿ ಸಮಿತಿ ಕಾರ್ಯಾಧ್ಯಕ್ಷ ತ್ರಿಮೂರ್ತಿ, ರೋಟರಿ ಕ್ಲಬ್ನ ಡಿ ಮಹೇಶ್, ಸೌಮ್ಯ, ಮಂಜುನಾಥಗೌಡ ಇದ್ದರು. ಅಡಿಕೆ ಎಲೆಚುಕ್ಕಿ ರೋಗ ನಿರ್ವಹಣೆ ಬಗ್ಗೆ ತರಬೇತಿ ಕಾರ್ಯಕ್ರಮವನ್ನು ತೋಟಗಾರಿಕೆ ಇಲಾಖೆ ಏರ್ಪಡಿಸಿದ್ದು, ಅಡ್ಡಗದ್ದೆ ಪಿಎಸ್ಎಸ್ನಲ್ಲಿ ಜುಲೈ 30ರಂದು ಬೆಳಗ್ಗೆ 10:30ಕ್ಕೆ ಏರ್ಪಡಿಸಲಾಗಿದೆ. ಇಂದಿನ ಕಾರ್ಯಕ್ರಮ: ಕೂಟಮಹಾ ಜಗತ್ತು ಸಾಲಿಗ್ರಾಮ ಶೃಂಗೇರಿ ಅಂಗಸಂಸ್ಥೆ ವಾರ್ಷಿಕ ಸಭೆ. ಅಧ್ಯಕ್ಷತೆ ಸಂಘದ ಅಧ್ಯಕ್ಷ ಬಿ ನಾಗರಾಜ್, ಉಪಸ್ಥಿತಿ ಕಾರ್ಯದರ್ಶಿ ಹುರುಳಿಹಕ್ಲು ರಾಜೇಂದ್ರ, ವಿನಾಯಕ ಶಾಸ್ತ್ರಿ, ಮಕ್ಕಿಮನೆ ಜಯರಾಮ್, ಕವನ ಶ್ಯಾಮಸುಂದರ್, ಪರಾಶರ. ಸ್ಥಳ ಪಟ್ಟಣದ ಹೊನ್ನೆ ದೇವಸ್ಥಾನದ ಸಭಾಂಗಣ. ಸಮಯ ಮಧ್ಯಾಹ್ನ 3. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯ್ ಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.